ಜಾತ್ರೆಗಳು ನಡೆಯುವುದು ಸಾಮಾನ್ಯ, ಆದರೆ ಇಲ್ಲೊಂದು ಜಾತ್ರೆ ನಡೆಯುವುದು ಜನರೇ ಇಲ್ಲದ ಸಮುದ್ರದ ಭಾಗದಲ್ಲಿ ಇರುವ ದ್ವೀಪದಲ್ಲಿ. ಒಂದೆಡೆ ಅರಬ್ಬಿ ಸಮುದ್ರದಲ್ಲಿ ಹಚ್ಚ ಹಸಿರಿನಿಂದ ಕಂಗೊಳಿಸುತ್ತಿರುವ ದ್ವೀಪ, ಮತ್ತೊಂದೆಡೆ ಈ ದ್ವೀಪಕ್ಕೆ ತೆರಳುತ್ತಿರುವ ಜನರು. ಹೌದು, ಈ ದೃಶ್ಯ ಉತ್ತರ ಕನ್ನಡ ಜಿಲ್ಲೆಯ ಕಾರವಾರದ ಕೂರ್ಮಗಡ ದ್ವೀಪದ್ದು. ಪ್ರತಿ ವರ್ಷ ಜನವರಿ ತಿಂಗಳ ಹುಣ್ಣಿಮೆಯಂದು ನಡೆಯುವ ಇಲ್ಲಿನ ನರಸಿಂಹ ದೇವರ ಜಾತ್ರೆ ಇಂದು ನೆರವೇರಿತು. ಕಾರವಾರ ಮೀನುಗಾರರ ಗಡಿಭಾಗದಿಂದ ನದಿಯಲ್ಲಿ ಪಲ್ಲಕ್ಕಿ ಉತ್ಸವದ ಮೂಲಕ ಈ ದ್ವೀಪಕ್ಕೆ ಆಗಮಿಸುವ ನರಸಿಂಹ ದೇವರು 3 ದಿನಗಳ ಕಾಲ ಈ ದ್ವೀಪದಲ್ಲಿ ನೆಲೆಸುತ್ತಾನೆ. ಹೀಗಾಗಿ ಜನರ ಓಡಾಟವೇ ಇಲ್ಲದ ಈ ದ್ವೀಪಕ್ಕೆ ಜಿಲ್ಲೆಯ ನಾನಾ ಭಾಗದ ಸಾವಿರಾರು ಸಂಖ್ಯೆಯಲ್ಲಿ ಭಕ್ತರು ಕಾರವಾರದಿಂದ 15 ಕಿಲೋಮೀಟರ್ ಅರಬ್ಬಿ ಸಮುದ್ರದ ಭಾಗದಲ್ಲಿ ಸಮುದ್ರಯಾನ ಮಾಡಿ ಈ ದೇವರಿಗೆ ವಿಶೇಷ ಪೂಜೆ ಸಲ್ಲಿಸುತ್ತಾರೆ. ವರ್ಷದಲ್ಲಿ ಒಂದು ಬಾರಿ ಮಾತ್ರ ಕಾರವಾರ ಭಾಗದಿಂದ ಈ ದ್ವೀಪಕ್ಕೆ ಬರುವ ನರಸಿಂಹ ದೇವರು ಮೀನುಗಾರರ ಆರಾಧ್ಯ ದೈವ. ಆಮೆಯ ಆಕಾರದಲ್ಲಿ ಇರುವ ಈ ದ್ವೀಪಕ್ಕೆ ಕೂರ್ಮಗಡ ಎಂಬ ಹೆಸರು ಬಂದಿದೆ. ಉತ್ತಮ ಮೀನು ಸಿಗಬೇಕು, ಸಮುದ್ರದಲ್ಲಿ ಸಮಸ್ಯೆಗಳು ಆಗಬಾರದು ಎಂದು ಸ್ಥಳೀಯ ಮೀನುಗಾರರು ಈ ದೇವರಿಗೆ ಬಾಳೆಕೊನೆಯ ಹರಕೆ ಕಟ್ಟಿಕೊಳ್ಳುತ್ತಾರೆ. ಹರಕೆ ತೀರಿದರೆ ಪ್ರತಿ ಬಾರಿ ನಡೆಯುವ ಜಾತ್ರೆಯಲ್ಲಿ ಬಾಳೆಕೊನೆಯನ್ನು ಹರಕೆ ರೂಪದಲ್ಲಿ ಸಲ್ಲಿಸುವುದು ವಾಡಿಕೆಯಾಗಿದೆ. ಈ ಜಾತ್ರೆಗೆ ಕೇವಲ ಸ್ಥಳೀಯರು ಮಾತ್ರ ಬಾರದೆ ಗೋವಾ, ಮಹಾರಾಷ್ಟ್ರದ ಜನರು ಸಹ ಆಗಮಿಸುತ್ತಾರೆ. ಇನ್ನು ಸಮುದ್ರದಲ್ಲಿ ಬೋಟಿನಲ್ಲಿ ಕುಳಿತು ಪ್ರಯಾಣ ಮಾಡಿ ಗುಡ್ಡವನ್ನೇರಿ ಸಾಗುವ ಮಜವೇ ಬೇರೆ. ಹಚ್ಚ ಹಸಿರು ತಂಪಾದ ಗಾಳಿ ಜೊತೆ ಸಮುದ್ರದ ಜಲಚರಗಳನ್ನು ವೀಕ್ಷಿಸುತ್ತಾ ಪ್ರಕೃತಿ ಸೌಂದರ್ಯ ಸವಿಯಬೇಕು ಎನ್ನುವವರಿಗೆ ಈ ತಾಣ ಸೂಕ್ತವಾಗಿದೆ.